Hi viewers, ನಮ್ಮ Dhaatri first year birthday celebration video at Goa.
1, 2, 3, 4, 5, 6, 7, 8, 9, 10, 11, 12.
Dhaatri 1 month to 12 month ಹೇಗೆಲ್ಲ ಫೋಟೋಶೂಟ್ ಮಾಡಿದೆ ಅಂತ ಜಸ್ಟ್ ಅವಳ ಮೆಮೊರಿಗೋಸ್ಕರ ಇದನ್ನು ಹಾಕಿದ್ದೀನಿ. ಸೊ ನಾವು ಈವ್ನಿಂಗು ಬೀಚ್ ಹತ್ರ ಅವಳ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ರೂಮಿಂದ ಹೊರಟ್ವಿ. ಸೊ ಇದು ಬೀಚ್ ಆಪೋಸಿಟೇ ಇರೋ ಅಂತಹ ಒಂದು ರೂಮು, ಹೋಟೆಲ್ಲು, ಕೋಲ್ವಾ ಬೀಚ್ ಅಂತ ಹೇಳಿ, ರೆಸಾರ್ಟ್ ಅಂತ ಹೇಳಿ ಅಲ್ಲೇ ನಾವು ರೂಮ್ ಮಾಡಿದ್ವಿ. ಸೊ ನಾವು ರೂಮಿಂದ ಹೊರಟು ಬೀಚ್ ಸೈಡಿಗೆ ಹೋಗೋಣ ಅಂತ ಹೊರಟ್ವಿ. ಆ್ಯಕ್ಚುಲಿ ಕೇಕ್ ತೊಗೊಳ್ಬೇಕಾಗಿತ್ತು ಅವಳ ಬರ್ಡೇಗೆ. ಸೊ ಅಲ್ಲೇ ಸ್ಟ್ರೀಟ್ ಶಾಪಿಂಗ್ ಇತ್ತು. ಸೊ ಅಲ್ಲಿ ನೋಡಿದ್ವಿ ಎಷ್ಟೊಂದು ಕಡೆ, ಬಟ್ ಅಲ್ಲಿ ಸಿಗಲಿಲ್ಲ. ಮತ್ತು ನಾವು ತುಂಬ ಮುಂದೆ ಹೋಗಬೇಕಾಯ್ತು. ಸಿ, ಬೀಚ್ ಸೈಡ್ ಅಲ್ವಾ, ಸ್ವಲ್ಪ ಶಾಪ್ಸ್ ಎಲ್ಲ ಈ ಬಟ್ಟೆ ಶಾಪು, ಆಮೇಲೆ ಸ್ಲಿಪ್ಪರ್ಸು, ಬ್ಯಾಗ್ಸು, ಆಮೇಲೆ ಹೋಮ್ ಡೆಕೋರೇ ಐಟಮ್ಸು ಇಂಥದ್ದೇ ಜಾಸ್ತಿ ಇತ್ತು. ಸೊ ಕೇಕ್ ಅವೈಲಬಲ್ ಇರಲಿಲ್ಲ ಅಲ್ಲೆಲ್ಲೂ. ಬಟ್ ನಮಗೆ ಕೇಕೇ ಬೇಕಾಗಿತ್ತು. ಬಟ್ ಫೈನಲಿ ಒಂದು ಕಡೆ ಸಿಕ್ತು ಕೇಕ್ ಶಾಪು. ಸೊ ಕೇಕ್ನ ತೊಗೊಂಡ್ವಿ ಅವಳ ಬರ್ಡೇಗೆ. ಸೊ ಹಾಗೆ ಸ್ಟ್ರೀಟ್ ಶಾಪಿಂಗ್ ಮಾಡ್ಕೊಳ್ತಾ ಒಂದು ಸ್ವಲ್ಪ ಹಾಗೆ ಗಾಡಿ ಮೂವ್ ಮಾಡಿಕೊಂಡು ಬೀಚ್ ಸೈಡ್ಗೆ ಹೋದ್ವಿ. ಫೈನಲಿ ಬೀಚ್ ಸೈಡ್ ಇರೋವಂಥ ಒಂದು ರೆಸ್ಟೋರೆಂಟ್ಗೆ ನಾವು ರೀಚ್ ಆದ್ವಿ. ಸೊ ಅಲ್ಲೇ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ we planned and we celebrated Dhaatri birthday first year.
Ориентация север, я хочу, чтоб ты верил, я хочу, чтоб ты плакал. А я не буду бояться, что нам нужно расстаться, что мне нужно остаться. Ориентация север, ориентация север. Ориентация север, ориентация север. Не любить.
Happy birthday.
Happy birthday to you. Happy birthday to you. Happy birthday to you. Happy Birthday to you. Happy birthday, happy birthday, happy birthday to you. Happy birthday to you.
ನಿಜವಾಗ್ಲೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಾಯಿತು ಅವಳ ಬರ್ಡೇ. ಸೀರಿಯಸ್ಲಿ ಅಲ್ಲಿರೋರು ಎಲ್ಲರೂ ಅವಳಿಗೆ ವಿಶ್ ಮಾಡಿದ್ರು, ಬ್ಲೆಸ್ ಮಾಡಿದ್ರು. So we are very happy. ನಿಜವಾಗ್ಲೂ ಈ ಯೂಟ್ಯೂಬ್ ಚಾನಲ್ನಲ್ಲಿರೋ ವೀಡಿಯೋನ ಧಾತ್ರಿ ದೊಡ್ಡೋಳಾದ್ಮೇಲೆ ನೋಡಿದ್ರೆ ಸೊ ಅವಳು ಎಷ್ಟು ಖುಷಿ ಪಡ್ಬೋದಲ್ವ? ಓ, ನನ್ನ ಫಸ್ಟ್ ಇಯರ್ ಬರ್ಡೇನ ನಮ್ಮ ಮಮ್ಮಿ ಡ್ಯಾಡಿ ಈ ಥರ ಮಾಡಿದರು, ಈ ಥರ ಸೆಲೆಬ್ರೇಟ್ ಮಾಡಿದರು ಅಂತ ಅವಳಿಗೂ ಖುಷಿ ಆಗುತ್ತೆ. ಸೊ ಅದಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಹೊರಟು ಸ್ವಲ್ಪ ಸ್ಟ್ರೀಟ್ ಶಾಪಿಂಗ್ ಇತ್ತು. ನನಗೆ ಹೋಮ್ ಡೆಕೋರ್ ಐಟಮ್ಸ್ ಅಂದರೆ ತುಂಬ ಇಷ್ಟ. ಸೊ ಎಲ್ಲ ನೋಡ್ತಾ ಇದ್ದೆ. ಸೊ ಅವ್ರನ್ನ ಕೇಳ್ತಾ ಇದ್ದೆ, ಇದೆಷ್ಟು ಅದೆಷ್ಟು ಅಂತ. ಅದಾದಮೇಲೆ ನಾವು ಇನ್ನೊಂದು ಕಡೆ ಹೋಟೆಲ್ಗೆ ನಾವು ಡಿನ್ನರ್ಗೆ ಹೋದ್ವಿ. Because ನಾವಲ್ಲಿ ಬೀಚಲ್ಲಿ ಜಸ್ಟ್ ನಾವಲ್ಲಿ ಸ್ನ್ಯಾಕ್ಸ್ ತಿಂದ್ಕೊಂಡು ಅವಳ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದಷ್ಟೇ. ಅದಾದಮೇಲೆ ಇವಾಗ ನಾವು ಊಟಕ್ಕೆ ಇನ್ನೊಂದು ಕಡೆ ಡಿನ್ನರಿಗೆ ಬಂದ್ವಿ. ಸೊ ಇದು ಕೂಡ ಚೆನ್ನಾಗಿತ್ತು. ಇದು ತುಂಬ ಅಂದರೆ ಎಲ್ಲ ತುಂಬ ಫ್ಯಾಮಿಲೀಸು, ಫ್ರೆಂಡ್ಸು, ಲೈಕ್ ಆ ಥರ, ಅಂದರೆ ಅಲ್ಲಿ ಟೂರಿಸ್ಟ್ಗಳು ಜಾಸ್ತಿ. ಸೊ ಆ ಥರ ತುಂಬ ಜನ ಇದ್ದರು ಅಲ್ಲಿ. ಸೊ ಚೆನ್ನಾಗಿತ್ತು. ಅಲ್ಲಿ ಕೂಡ ಲೈವ್ ಮ್ಯೂಸಿಕ್ ಆನ್ ಆಗಿತ್ತು, ಲೈಕ್ ಲೈವ್ ಮ್ಯೂಸಿಕ್ ಹಾಡ್ತಾ ಇದ್ದರು. ಸೊ ಅವರು ಕೂಡ ನಮ್ಮ ಧಾತ್ರಿಗೆ ವಿಶ್ ಮಾಡಿದ್ದಾರೆ. ಸೊ ನಾವಿಲ್ಲಿ ಧಾತ್ರಿಗೆ ಕರ್ಕೊಂಡು ಬಂದ್ವಲ್ಲ, ಸೊ ಅವಳು ಹೇಳಿದ್ನಲ್ಲ ಲೇಟ್ ನೈಟ್ ಆಗಿತ್ತು ಅಂತ. ಸೊ ಧಾತ್ರಿ ತಾಚಿ ಆ್ಯಕ್ಚುಲಿ ಪಾಪ ಅವಳು ಮಲ್ಕೊಂಡಿದ್ಲು, ಡೀಪ್ ಸ್ಲೀಪಲ್ಲಿದ್ಲು. ನಮ್ಗೆ ಊಟ ಮಾಡೋಕ್ಕೆ ಏನೂ ತೊಂದರೆ ಆಗಿಲ್ಲ, ನಾವು ಆರಾಮಾಗಿ ಊಟ ಮಾಡ್ಕೊಂಡ್ವಿ. ಸೊ ಅವಳೇನು ಎದ್ದಿಲ್ಲ, ಏನೂ ಹಠ ಮಾಡಿಲ್ಲ, because night around 12 ಆಗಿಬಿಟ್ಟಿತ್ತು. ವಿಶ್ ಮಾಡ್ತಾರೆ. ಈ ರೆಸ್ಟೋರೆಂಟಲ್ಲಿ ಕೂಡ ಧಾತ್ರಿಗೆ ಎಲ್ಲರೂ ವಿಶ್ ಮಾಡಿದ್ರು. ಲೈವ್ ಮ್ಯೂಸಿಕಲ್ಲಿ ಅವರು ಕೂಡ ವಿಶ್ ಮಾಡಿದ್ರು. ತುಂಬ ಖುಷಿ ಆಯಿತು. Dhaatri first year birthday, it was really memorable. So ನಮ್ಮ ವಿಡಿಯೋ ಲೈಕ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all, bye.